ಏನಂತ ಹೇಳಿ ಈಗ
ಇಲ್ಲೆಲ್ಲಾರು ಓಟ್ ಹಾಕಿಸ್ಕೊಳ್ಳೋವರೆಗೂ ಒಂಥರ ಇರ್ತಾರೆ ಸರ್. ಓಟ್ ಹಾಕಿಸ್ಕೊಂಡ್ಮೇಲೆ ನಿಮ್ ಸಮಸ್ಯೆ ಏನೋ, ನಿಮ್ ಕಷ್ಟ ಏನೋ, ನಿಮ್ ಸುಖ ಏನೋ ಅಂತ ಯಾರು ಬಂದ್ ಕೇಳಲ್ಲ, ಯಾರು ಬಂದ್ ಕೇಳಲ್ಲ.
ಯಾರು ಬಂದ್ ಕೇಳಲ್ಲ. ಅಂದ್ರೆ ಇಲ್ಲಿವರೆಗೂ ಯಾವತ್ತಾದ್ರೂ ತೇಜಸ್ವಿ ಸೂರ್ಯ ಇಲ್ಲಿ ಬಂದಿದಾರ MP ಆಗಿ?
ಯಾವತ್ತು ಬಂದಿಲ್ಲ ಸರ್. ನಮ್ಮ ಏರಿಯಾದಲ್ಲಿ ಯಾರು ನೋಡೇ ಇಲ್ಲ ಅನ್ಸುತ್ತೆ. ನಾವು ಪ್ರತಿ ಸಲ ಅವ್ರನ್ನೇ ಓಟ್ ಹಾಕಿ ಗೆಲ್ಲಿಸ್ತಾ ಇರೋದು.
ನೋಡ ಇಲ್ಲ ಅವ್ರನ್ನ. ಓಕೆ,
ಆದ್ರೂ ಇಲ್ಲಿ ಯಾವತ್ತು ಬಂದ್ ಕಷ್ಟ ಸುಖ ಆಗ್ಲಿ, ಒಂದ್ ಇದಾಗ್ಲಿ, ಒಂದ್ ಯಾವ್ದಾರ ಹೆಲ್ಪ್ ಮಾಡೋದಾಗ್ಲಿ ಯಾವ್ದ್ ರೀತಿಯಲ್ಲೂ ನಾವು ನೋಡಿಲ್ಲ.
ಈ ಸತಿ ಏನ್ ಮಾಡ್ಬೇಕು ಅನ್ಕೊಂಡಿದೀರ?
ಈ ಸರ್ ಬೇರೆ ಅಭ್ಯರ್ಥಿ ಯಾರನ್ನಾರು ಮುಂದಕ್ಕೆ ತರಬೇಕು, ನಮ್ಗೆ ಹೆಲ್ಪ್ ಮಾಡೋಂಥವ್ರು, ನಮ್ಗೆ ಸಪೋರ್ಟ್ ಮಾಡೋಂಥವ್ರು.
ಇವಾಗ ಇಂಡಿಪೆಂಡೆಂಟ್ ಆಗಿ ಕ್ಯಾಂಡಿಡೇಟ್ ಆಗಿ ನಾನು ನಿಂತ್ಕೊಂಡಿದ್ದೀನಿ ಸೌತ್ ಬೆಂಗಳೂರಲ್ಲಿ.
ಮಾಡ್ತೀವಿ ಸರ್ ಖಂಡಿತವಾಗ್ಲೂ. ನೀವು ನಮಗೆ ಮಾಡ್ಕೊಡ್ತೀವಿ, ಏನಾರು ಬಡವ್ರಿಗೆ ಅಂತ ಹೆಲ್ಪ್ ಮಾಡ್ತೀನಿ ಅನ್ನೋದಾದ್ರೆ ಖಂಡಿತವಾಗ್ಲೂ ನಾವು ನಿಮ್ಗೆ ಓಟ್ ಹಾಕಿಸ್ಕೊಡ್ತೀವಿ.
ನಾವು ಬಡವ್ರ ಪರವಾಗಿ ಇದೀವಿ ಮ್ಯಾಮ್, ಅದು ವಿದ್ಯಾರ್ಥಿಗಳ ಪರವಾಗಿ ಇಲ್ಲ.
ಇವಾಗ ಹೇಳ್ತಾರೆ ಸರ್, ಇವಾಗ ಓಟ್ ಹಾಕೋವರೆಗೂ ಅವ್ರಿಗೆಲ್ಲವರೆಗೂ ನಾವಿದೀವಿ, ನಾವ್ ಮಾಡ್ತೀವಿ ಅಂತ ಎಲ್ಲಾರ್ಗು ಅದೇ ಭರವಸೆಗಳನ್ನೇ ಕೊಡ್ತಾ ಇರೋದು
ಅದೇ
ಓಕೆ,
ಅಲ್ವಾ?
ಡೈಲಾಗ್.
ಬಾವ ಇಲ್ಲಿ ನಿಂತ್ಕೊ ಮಾತಾಡು. ಎಲ್ಲಾರ್ಗು ಏನ್ ಗೊತ್ತಾ, ಈಗ ಬೋರಲ್ಲಿ ನೀರಿಲ್ಲ, ಕುಡಿಯೋ ನೀರಿಲ್ಲ, ಅಲ್ಲಿಂದ
ನೋ ನೀರಿಲ್ಲ ನೀರಿಲ್ಲ.
ಈಗ ನೀನ್ ಏನೇ
ಇಲ್ಲಿಗೆ ಬರ್ಬೇಕು, ಇಲ್ಲಿ ಸಾವಿರಾರು ಜನ ಕ್ಯೂ
ಓಕೆ,
ನಮ್ಮ ಮನೆ ಒಳಗನೆ ಹತ್ತು
ನಿಂತಿರ್ತಾರೆ.
ಹಾ, ಹತ್ತು ಇದೆ.
ಓಟು ಇರೋದು, ಹತ್ತು ಓಟು ಎಲ್ರಿಗೂ ಕೊಟ್ಟಾರ.
ಓಕೆ,
ನೀ ನಮ್ಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ, ಒಂದ್ ರೇಷನ್ ಕಾರ್ಡ್ ಇಲ್ಲ, ಹೆಂಗ್ ಬರ್ತದು?
ರೇಷನ್ ಕಾರ್ಡ್ ಕೊಟ್ಟಿಲ್ಲ
ಇಷ್ಟು ವರ್ಷ ಆಯ್ತು ಇವ್ರು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಸ್ವಂತ ಮನೆ ಎಲ್ಲ ಆಯ್ತು.
ಹ್ಮ್
ಅಂದ್ರೆ ಗ್ಯಾರಂಟೀಸ್ ಏನು ಸಿಕ್ಕಿಲ್ಲ.
ಅಮ್ಮನಿಗೆ ಒಂದ್ ರೇಷನ್ ಕಾರ್ಡ್ ಇಲ್ಲ, ಒಂದ್ ಆಧಾರ್ ಕಾರ್ಡ್ ಇಲ್ಲ, ನ್ಯಾಯವಾಗಿ ಒಂದ್ ಆಧಾರ್ ಕಾರ್ಡ್,
ಏನು ನೋಡಿ, ಮೂರ್ ಸಲ ಬರ್ಕೊಟ್ಟು
ಓಕೆ,
ವೋಟರ್ ಐಡಿಗಳು ಇರಲ್ಲ.
ಸಲಿ ಇವನು ಇವನ್ ಕೊಟ್ಟು ಬಂತು, ಅವನು ಬರ್ಕೊಟ್ಟ.
ಹಾ,
ಹೋಗ್ ಕೇಳಕ್ ಹೋಯ್ತು ಅಂದ್ರೆ ಹೋಗಮ್ಮ ಹೋಗಮ್ಮ
ಹ್ಮ್,
ನಾವ್ ಮಾಡ್ತೀವಿ ನಾವ್ ಮಾಡ್ತೀವಿ ಅಂತಾರೆ ಸರ್,
ಆ ತರ ಇದ್ರೆ ಯಾಕೆ ಕರ್ಮ ಆ
ಓಕೆ,
ಮಾಡೋರ್ ಯಾರು ಇಲ್ಲ.
ತರ ಹೋದ್ರೆ?
ನಮಗ್ ಕರೆಕ್ಟ್ ಆಗಿ ಮಾಡೋರು ಇಲ್ಲ.
ಮಾಡೋರು ಯಾರು ಇಲ್ಲ.
ನಿಮಗ್ ನೀವೇ ಸಂಪಾದನೆ ಮಾಡ್ಕೊಂಡು ನೀವೇ ಬದ್ಕೊಂಡಿದ್ರೆ ನಮ್ ಸರ್ ನಮ್ ಓಟೆ ಏನಕ್ ಬೇಕು ಸರ್ ನಿಮ್ಗೆ?
ಅಂದ್ರೆ ನೀವು ಬಡವ್ರನ್ನ ಯಾಕೆ ಚೂಸ್ ಮಾಡಲ್ಲ ಅಂತ
ಹ್ಮ್
ನಾವ್ ಬಡವ್ರ್ ಮಾಡ್ತೀವಿ, ಆ ಬಡವ್ರ ಹತ್ರ ಏನು ಇಲ್ವಲ್ಲ ಮಾಡಕ್ಕೆ ಅಂತ ಜನಗಳಿಗೆ. ಈಗ ಶ್ರೀಮಂತರಾದ್ರೆ ಅವ್ರ ಹತ್ರ ಬೇಕಾದಂಗಿರುತ್ತೆ, ನಮ್ಗೆ ಹೆಲ್ಪ್ ಮಾಡ್ತಾರೆ, ನಮ್ಗೆ ಸಹಾಯ ಮಾಡ್ತಾರೆ.
ಜನ? ಅಲ್ಲ, ಶ್ರೀಮಂತರು ಮಾಡ್ತಾ ಇರೋದು ಯಾರು?
ಅಲ್ಲ ನಾವೇ ಮಾಡ್ತಾ ಇರೋದು, ಅದ್ ನಮ್ ಜನಗಳು ಗೊತ್ತಿಲ್ಲ.
ಆ ಮತ್ತೆ ಹಾ,
ಯಾರೋ ಒಬ್ರು ಗೊತ್ತಾದ್ರೆ ಎಲ್ಲಾ ಜನಗಳಿಗೂ ಗೊತ್ತಿರ್ಬೇಕಲ್ಲ. ಅದು ಅರ್ಥ ಮಾಡ್ಕೋಬೇಕಂದ್ರೆ ಒಬ್ರಿಗಾದ್ರೆ ಹೇಳ್ಬೋದು ಸರ್,
ಜನಗಳು ಅರ್ಥ ಮಾಡ್ಕೊಬೇಕಲ್ವಾ? ಚೇಂಜಸ್ ಅಲ್ಲ, ಚೇಂಜಸ್ ಆದ್ರೆ ತಾನೇ ಮೊದ್ಲೇ ಬದಲಾವಣೆ ಅಂತ ಆಗೋದು.
ಈಗ ನೀನೇನು
ಅದ್ ಅವ್ರುಗಳು ತಿಳ್ಕೊಬೇಕು. ಇವಾಗ ಸದ್ಯಕ್ ನಮ್ದು ಆಯ್ತಿದ್ಯಾ, ಮುಂದಕ್ ಬೇರೆಯವ್ರ ಕತೆ ಬೇಡ ನಮ್ಗೆ.
ಈಗ ಪ್ರಶ್ನೆ ಯಾರು ಪ್ರಶ್ನೆ ಯಾವತ್ತಾದ್ರು ಕೇಳಿದ್ರೆ, ಯಾರಿಗಾದ್ರು ಕ್ವಶನ್ ಮಾಡಿದಿರಾ?
ನಂದು ನನ್ ಕರೆಕ್ಟ್ ಆಗಿದೆ. ಬಂದು ನಿಂತ್ಕೊಂಡ್ ಕೇಳೋ ತಾಳ್ಮೆ ನಿಮ್ಗೆ ಇದ್ರಲ್ವಾ ಸರ್?
ಬಂದ್ ಯಾರಿಗೆ ಕೇಳ್ಬೇಕು ಗೆದ್ದವ್ರಿಗೆ ನೀವು?
ನಾವ್ ಕೇಳೋದು ಗೆದ್ದವ್ರಿಗೆನೆ, ಅವ್ರಿಗಿಲ್ಲ, ಗೆಲ್ಲೋವರ್ಗಷ್ಟೇ ಹಿಂಗ್ ಕೈ ಮುಗಿಯೋದು.
ಹಾ,
ಗೆದ್ಮೇಲೆ ನಾವ್ಯಾರೋ ನೀವ್ಯಾರೋ.
ಇಲ್ಲ ಬಂದ್ ಈಗ ಅವ್ರೇನು ಕೆಲಸ ಮಾಡಿಲ್ಲ ಅಂದ್ರೆ ಬಂದ ಚಪ್ಪಲಿ ಯಾರ ಹಾಕ್ಬಿಟ್ಟು ಕಳ್ಸ್ಬೇಕು.
ಬಂದೇ ಇಲ್ಲ ಸರ್, ಏರಿಯಾಕ್ಕೆ ಬಂದಿಲ್ಲ ಸರ್.
ಅಲ್ಲೇ ಇದು ಫೋಟೋ ಫೋಟೋ ಹಾಕ್ಬಿಟ್ಟು ಹಾಕಿ,
ನೀನೇನ್ ಹೇಳಿ ನಮ್ಮ ಮನೆ
ಅದು ಏರಿಯಾಕ್ಕೆ ಬರಲ್ವಲ್ಲ.
ಒಂದ್ ಫೋಟೋ ಫೋಟೋ ಹಾಕ್ಬಿಟ್ಟು ಚಪ್ಪಲಿ ಯಾರ ಹಾಕಿ.
ಅಯ್ಯೋ ಅವ್ರ ಹೆಂಗೆ ಗೊತ್ತಾ, ಮೇಲಿರ್ತಾರ, ನಮ್ಮಂತ ಬಡವ್ರು ಹಾಕ್ಬಿಟ್ರೆ ಕೊನೆಗೆ ಹಾಕೊಂಡ್ ನಮ್ನೇ ಟಾರ್ಗೆಟ್ ಹಾಕೊಂಡು ಹೋಗಿ ಬಂದ್ ಹೋಗಿ ಬಂದ್ ನಮ್ನೇ ಉಜ್ಜುತ್ತಾರ ಹಾಕೊಂಡು.
ಈಗ ಕೆಲ್ಸ ಮಾಡಿಲ್ಲ, ಈಗ ಕೆಲ್ಸ ಅಲ್ಲ ಏನ್ ಮಾಡ್ತಾರೆ ಹೇಳಿ? ನೀವು ಕೆಲ್ಸ ಮಾಡಿಲ್ಲ ಅಂದ್ರೆ ಒಂದ್ ಫೋಟೋ ಇಟ್ಬಿಟ್ಟು ಚಪ್ಪಲಿ ಯಾರ ಹಾಕಿ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಆಗುತ್ತಲ್ಲ.
ನೀವಂತೀರಾ?
ಈ ಒಂದ್ ಕೆಲ್ಸ ಆಗ್ಬೇಕಾಗ್ತಾ ಇರುತ್ತಲ್ಲ, ಈ ಒಂದ್ ಕೆಲ್ಸ ನೀರಿಲ್ಲ ಅಲ್ಲ, ಈ ರೋಡಲ್ಲಿ ಒಂದ್ ರೋಡ್ ಹಾಕಿಲ್ಲ, ರೋಡ್ ರೋಡ್ ಇಲ್ಲ ಅಲ್ವಾ?
ಹಾ ಸರ್, ನೀ ನೀರಿಲ್ಲ, ಒಂದ್ ಬೋರಲ್ಲಿ ನೀರ್ ಬರ್ತಾ ಇಲ್ಲ
ರೋಡ್ ಇಲ್ಲ ಅಂದಾಗ ರೋಡ್ಗೆ ರೋಡ್ ಅಲ್ಲಿ ಅವ್ನ್ ಫೋಟೋ ಇಟ್ಬಿಟ್ಟು ಚಪ್ಪಲಿ ಯಾರ ಹಾಕ್ಬೇಕು, ಅವಾಗ ಬರ್ತಾರ ಅವ್ರು.
ಸರ್. ನಾನು ಒಬ್ಳೆ ಮಾಡೋದ್ರಿಂದ ಪ್ರಯೋಜನ ಆಗಲ್ಲ, ಎಲ್ಲಾರು ಒಗ್ಗೂಡ್ಬೇಕು.
ಎಲ್ಲರೂ ಈಗ ನೀವು ನೀ ನೀ ನೋಡಿ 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 ಮೇಡಮ್, ಒಬ್ರು ಮಾಡೋದ್ರಿಂದ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಒಬ್ರು ಮುಂದೆ ಮಾಡಕ್ ಆಗಲ್ಲ ಅಂತ ಇದೆ ನೋಡಿ, ಅದು ದಡ್ಡತನ.
ಒಗ್ಗಟ್ಟು ಅನ್ನೋದು ಇಲ್ಲ ಇಲ್ಲಿ.
ಅದು ಒಬ್ರು ಏನ್ ಬೇಕಾದ್ರೂ ಮಾಡ್ಬೋದು.
ಅಂದ್ರೆ ಸಪೋರ್ಟಿಂಗ್ ಬೇಕು. ಈ ರೋಡ್ ಅಲ್ಲಿ ನಾನ್ ಮಾಡ್ತೀನಿ ಅಂದಾಗ ಎಲ್ಲಾರು ಬರ್ಬೇಕು.
ಈಗ ಅವ್ರು ಕೆಲ್ಸ ಮಾಡ್ ಅಲ್ಲ ಅಲ್ಲ, ಈಗ ನೋಡಿ ಅವರು ದುಡಿತಾ ಇದಾರೆ ಇಷ್ಟು ಇದು ಮಾಡ್ತೀವಿ ಅಲ್ಲ, ದುಡಿತಾ ಇದಾರಲ್ಲ, ಅವ್ರ ಜೊತೆ ನೂರ್ ಜನ ಇದ್ದಾರ ದುಡಿಯೋದಕ್ಕೆ?
ಈ ಎಷ್ಟ್ ಇಷ್ಟೇಜ್ ಆದ್ರೂ ಅವರು ಜೀವನ ಮಾಡ್ತಾ ಇದಾರೆ.
ಒಬ್ರೇ ದುಡಿತಾ ಇದಾರಲ್ವಾ?
ಇಲ್ಲ ಇದ್ರೆ ಅಟ್ಲೀಸ್ಟ್ ಮಕ್ಳುಗಳು ಯಾರು ಎಲ್ಪಾರು ಬರ್ತಾರೆ.
ಅಲ್ಲ, ಹೆಲ್ಪ್ ಮಾಡ್ ಈಗ ನೀವು ಮಾಡ್ತೀರಿ ಅಂದ್ರೆ ನಾವು ಹೆಲ್ಪ್ ಮಾಡ್ತೀವಲ್ವಾ?
ನಮ್ಮ ಜನಗಳು ಮಾಡಿ ಸರ್. ಇವಾಗ ಈಗ ನಿಮ್ನ ಗೆಲ್ಲಿಸ್ತೀವಿ, ಅಲ್ಲಿ ಯಾರು ಬೇಕು ಬಡವ್ರದ್ದು ಏನ್ ಹೆಲ್ಪ್ ಮಾಡ್ತೀರಾ ಮಾಡ್ಕೊಡಿ.
ಫೋನ್ ನಂಬರ್ ಕೊಡ್ತೀನಿ ತಗೊಳ್ಳಿ. ನೀವ್ ಏನ್ ಕೆಲ್ಸ ಮಾಡ್ಬೇಕು ಅನ್ಕೊಂಡಿದ್ರ ಅದನ್ನ ಹೇಳ್ತೀನಲ್ಲ, ನಿಮ್ಗೆ ಏನ್ ಬೇಕಾ ನಾವ್ ನಿಂತ್ಕೊಂತೀವಿ ಅಲ್ಲ.
ಹೊಸ ಅಭ್ಯರ್ಥಿನೇ ತರೋಣ ಇವಾಗ, ಹೊಸಬ್ರನ್ನೇ ನೋಡೋಣ, ಹೊಸಬ್ರು ಏನ್ ಮಾಡ್ತಾರೆ ಅದನ್ನು ನೋಡೇ ಬಿಡೋಣ.
ಹಾ,
ಈಗ ಇಷ್ಟು ವರ್ಷ ಹಳೆಬ್ರನ್ನ ನೋಡಿ ನೋಡಿ ನಮ್ದು ಸಾಕಾಗೋಗಿದೆ. ಒಂದ್ ಹೆಲ್ಪಿಂಗ್ ಇಲ್ಲ, ಒಂದ್ ಏನಂದ್ರೆ ಏನಿಲ್ಲ, ಏನಂದ್ರೆ ಏನೂ ಇಲ್ಲ, ಯಾವ್ದೇ ಒಂದ್ ಇದಿಲ್ಲ.
ಓಕೆ.
ಈಗ ಲೇಔಟ್ ಅವ್ರು ಗೆದ್ದಿದ್ದಾರೆ, ಅವ್ರು ನೀರು ಗೀರು ಎಲ್ಲ ಹಾಕೊಟ್ಟು ಎಲ್ಲ ಎಲ್ಲೆಲ್ಲಿ ಬೇಕು ಬೋರ್ ಗೀರ್ ಎಲ್ಲ ಒರ್ಸ್ಕೊಡ್ತಾರೆ, ಆ ಗಾಡಿ ಕಳ್ಸಿ ನೀರುಗಳ ವ್ಯವಸ್ಥೆನೂ ಮಾಡ್ತಾ ಇದಾರೆ.
ಇನ್ನೇನೇನಿ ಆ ಕೊರೋನಾ ಬಂದ ಟೈಮ್ನಾಗ ಎಷ್ಟು ಕಷ್ಟ ಬಿದ್ದಿದ್ವಿ ಮೇಡಮ್, ನಮ್ಗೆ ಗೊತ್ತು.
ಇವ್ರು ಏನ್ ಮಾಡಿದ್ದಾರೆ?
ಆದ್ರೆ ಎಂ ಪಿ ಏನು ಮಾಡಿಲ್ಲ, ಇಲ್ಲ ಇರೋ ಎಮ್ ಎಲ್ ಎ ಮಾತ್ರ ಕರೆಕ್ಟ್ ಕೆಲಸ ಮಾಡ್ತಿದಾರೆ.
ಎಂ ಪಿ ಏನ್ ಮಾಡಿದ್ದಾರೆ? ಎಂ ಎಲ್ ಎ ಮಾಡ್ತಾರೆ, ಎಂ ಎಲ್ ಎ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದಾರೆ.
ಹಾ,
ನೀರ್ಗಳೆಲ್ಲ ತರೋದು, ಆಮೇಲೆ ಪ್ರತಿ ಒಂದ್ ರೋಡ್ಗುನು ಒಂದೊಂದ್ಸರಿ ಒಂದೊಂದ್ರಿಂದ ಒಂದ್ ಟ್ಯಾಂಕ್ ಹಾಕ್ತಾರೆ, ಮಾಡ್ತಾರೆ.
ಅದೇ M L A Krishnappa sir ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲ ರೋಡ್ ರೋಡ್ ಹೋಗ್ತಾರೆ ಬಿಡಿ.
ಆಮೇಲೆ ನಮ್ದಲ್ಲಿ ಏನೇ ಸಾವು ನೋವಾದ್ರೂ ಅವ್ರು ಬಂದು ಮಾತಾಡಿ ಹಾರ ಹಾಕಿ ಅವ್ರ ಕಷ್ಟ ಸುಖಕ್ಕೆ ಒಂದ್ ಐದು ಹತ್ತು ಸಾವಿರನ ಕೈ ಕೊಟ್ಟು ಹೋಗ್ತಾರೆ.
ಹಾ, ಅವ್ರು ಬಂದೇ ಬರ್ತಾರೆ. ನನ್ಗೆ ಅದ್ ನನ್ಗೆ ಗೊತ್ತದು. ದುಡ್ಡು ಕೊಟ್ಬಿಟ್ಟು ಹೌದೌದು. ಅಲ್ಲ, ಆ ತರದವ್ರು ಇನ್ನೂ ಒಂದ್ ನೂರು ನೂರ್ ಟೈಮ್ ಗೆದ್ರು ಅದೇ ಹೇಳ್ತಾ ಇಲ್ಲ.
ಇವ್ರಿಗೆ ಯಾಕಿಲ್ಲ? ಇವ್ರಿಗೆ ಯಾಕಿಲ್ಲ?
ಇವ್ರಿಗೆ ಶೋಕಿ ಮಾಡೋ ಅಂತ ಇದಿದೆಯಲ್ವಾ?
ಮತ್ತೆ ಸಾವು ನೋವು ಅಂದ್ಮೇಲೆ ಮನುಷ್ಯನಿಗೆ ಕರೆದ್ಮೇಲೆ ಬರ್ಬೇಕು.
ಈಗ ಇಲ್ಲಿ ಇಲ್ಲಿ ಇಲ್ಲಿನ್ ಇಲ್ಲಿನ ಪರಿಸ್ಥಿತಿ ನೋಡಲ್ಲ ಅವರು, ಬೇರೆ ಹೊರ ರಾಜ್ಯಗಳಿಗೆ ಹೋಗಿ ಅಲ್ಲಿ ಚಿಮಾರಿ ಹಾಕ್ಸ್ಕೊಂಡ್ ಬರ್ಬೇಕಲ್ಲ, ಅದನ್ ಮಾಡ್ತಾರ ಅವರು.
ಹೌದೌದೌದು, ಅದೇ ಇಷ್ಟು ಈಗ ಎಂ ಎಲ್ ಎ ಇದಾರಲ್ಲ, ಎಂ ಎಲ್ ಎ ಎಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ ಗೊತ್ತಾ?
ಇಲ್ಲಿನ ಜನಗಳ ಕಷ್ಟ ಕೇಳಲ್ಲ. ಅಲ್ಲ, ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ ಬಿಡಿ.
ಈ ಎಂ ಪಿ ಗೆದ್ಬಿಟ್ಟು ಎಂ ಪಿ ಅವ್ರು ಅನ್ನೋರು ಯಾರಮ್ಮ? ನೀ ನೋಡಿದ್ಯಮ್ಮ? ಕೇಳಿ ನೋಡಿ ಅವ್ರನ್ನ. ಈ ಮನುಷ್ಯನ ಹೆಸರೇ ಗೊತ್ತಿಲ್ಲ.
ಅಲ್ಲ, ನನ್ ಬರೀ ನಿಮ್ಮನ್ನಂತಲ್ಲ ಮೇಡಮ್, ನಾನು ಪ್ರತಿ ಒಂದು ರೋಡ್ ಹೋಗಿದೀನಿ. ಇವನ್ ಜಯನಗರ ಹೋದ್ರು ನನ್ ನೋಡ ಇಲ್ಲ ಅಂತ ಹೇಳ್ತಾರ ಅವ್ರು.
ಹ್ಮ್ ನೋಡಿಲ್ಲ ಸರ್, ನಾವು ಇರೋದೇ ತಾನೇ ಹೇಳ್ಬೇಕು.
ಅಫಿಷಿಯಲಿ ಇರೋ ಹೋಗಿ ಏರಿಯಾದೆಲ್ಲ ಕೇಳಿದ್ರು ಈಗ ಅವರು ಅಫಿಷಿಯಲಿ ಅಫಿಷಿಯಲಿ ಓಡಾಡ್ತಾರಲ್ಲ, ಅಫಿಷಿಯಲಿ ಓಡಾಡೋದ್ರಿಂದ ಅಫಿಷಿಯಲ್ ಏರಿಯಾದಲ್ಲಿ ಹೋಗಿ ಕೇಳಿದ್ರು ನಾನ್ ನೋಡೇ ಇಲ್ಲ, ಅವ್ರು ಬಂದೇ ಇಲ್ಲ, ಏನ್ ಕೆಲಸ ಮಾಡಿಲ್ಲ ಅಂತಾರೆ.
ನಾವ್ ಯಾವ್ದೇ ಪಕ್ಷದವ್ರಾಗ್ಬೋದು, ನಾವು ಬಿಜೆಪಿ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಜೆಡಿಎಸ್ ಆಗ್ಬೋದು, ನಾವೇ ನೋಡಿಲ್ಲ ಸರ್.
ಅಂತದ್ದು ಇಲ್ಲಿ ಬಡವರ ಬಗ್ಗೆ ಕೇಳ್ತಾರ ಅವರು.
ಇಲ್ಲ, ನಾವೇ ನೋಡಿಲ್ಲ ಅಂತ ಹೇಳ್ತಾ ಇದೀವಲ್ಲ, ಕೇಳೋದಂಗೆ.
ಅದಕ್ಕೆ ದಯವಿಟ್ಟು
ಮನುಷ್ಯ ವರ್ಷಕ್ಕೊಂದ್ಸರಿನಾದ್ರು, ಒಂದ್ ಆರ್ ತಿಂಗ್ಳಿಗೆ ಒಂದ್ಸರಿನಾದ್ರು ಬಂದು ಕಷ್ಟ ಸುಖ ಏನಮ್ಮ ಎತ್ತಮ್ಮ, ನಿಮ್ಗೇನ್ ಎಲ್ಲ ಸೌಕರ್ಯಗಳು ಚೆನ್ನಾಗಿದ್ಯಾ, ಅಥವಾ ನಮ್ಮಿಂದ ಏನಾದ್ರು ಹೆಲ್ಪ್ ಆಗ್ಬೇಕಾ, ನಾವ್ ಮಾಡ್ಕೊಡ್ತೀವಿ ಹೇಳಿ ಅಂತ ಹೇಳಿದಾಗ ನಮ್ಗೂ ಒಂದು ಧೈರ್ಯ ಬರುತ್ತೆ, ಒಂದು ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಹೌದೌದು.
ಒಂದ್ ಏನೋ ಮಾಡ್ದೇ ಪರವಾಗಿಲ್ಲ, ಆತ್ಮ ಭರವಸೆ ಕೊಡ್ತೀರಲ್ಲ, ಅದಿದ್ರೆ ನಮ್ಗೆ ಎಷ್ಟು ಆನೆ ಬಲ ಸಿಕ್ಕದಂಗೆ.
ಅಲ್ಲ, ಕೆಲಸ ಮಾಡಿಲ್ಲ ಅಂದ್ರೆ ಅಟ್ಲೀಸ್ಟ್ ಬರ್ಬೇಕು. ಹಾ, ಬರ್ಬೇಕು. ಹೌದು. ಅದಕ್ಕೆ ನಾನು ಹೇಳ್ದೆ ನಿಮ್ ನಿಮ್ಗೆ ಅದಕ್ಕೆ ಹೇಳ್ದೆ ನೆಕ್ಸ್ಟ್ ಏನಾದ್ರು ಕೆಲ್ಸ ಆಗ್ಬೇಕಂತ ಅಂದ್ರೆ ಒಂದ್ ಫೋಟೋ ಇಟ್ಟು ಚಪ್ಲಿ ಹಾರ ಹಾಕಿ ಹುಡ್ಕೊಂಡ್ ಬರ್ತಾನೆ ಅಟ್ಲೀಸ್ಟ್.
ಅದ್ರಲ್ಲಿ ಏನು ಸಿಗಲ್ಲ ಸರ್, ಸುಮ್ನೆ ಹಾಕ್ಬೋದಷ್ಟೇ.
ಅಲ್ಲ, ಸಿಗಲ್ಲ ಅನ್ನೋದ್ ನೋಡಿ, ನೀವು ನೀವ್ ನೀವ್ ಹೇಳಿದ್ರ ಅವಾಗ್ಲೇ ಬೆಳ್ದವ್ರನ್ನೇ ಬೆಳೆಸ್ತಾ ಇದೀವಿ ಅಂತ ಸುಮ್ನೆ ಅಂತ.
ಅವ್ರಿಗೆ ಅಭ್ಯಾಸ ಆಗ್ಬಿಡುತ್ತೆ, ಅದು ಕಾಮನ್ ಆಗ್ಬಿಟ್ಟಿರುತ್ತೆ. ಇದು ಬೆಳೆಸ್ತಾನೆ ಇದೀವಲ್ಲ ನಾವೇ.
ಅದಕ್ಕೆ ಓಟ್ ಹಾಕ್ದವ್ರಿಗೆ ಓಟ್ ಹಾಕ್ತಾ ಇದ್ರೆ ಅವ್ರು ಮತ್ತೆ ಮತ್ತೆ ಬರೋದೇ ಇಲ್ಲ. ಓಟ್ ಹಾಕೋಕ್ ಹೋಗ್ಬೇಡಿ, ಅದಕ್ಕೆ ಓಟ್ ಹಾಕ್ಬೇಡಿ, ಓಟ್ ಹಾಕ್ಬೇಡಿ ಮೇಡಮ್.
ಹೋದ್ ಸರಿ ಗೆದ್ದಿದ್ರಲ್ಲ, ಅಟ್ಲೀಸ್ಟ್ ಈ ಸರಿ ಏನಾದ್ರು ಮಾಡ್ಬೋದು, ಈ ಸರಿ ಏನಾದ್ರು ಮಾಡ್ಬೋದು. ಇಲ್ಲ ಸರ್, ಈ ಸರಿ ಎಲ್ಲ ಡಿಸೈನ್ ಮಾಡ್ಕೊಂಡಿದ್ದಾರೆ, ಎಲ್ಲಾರ್ಗು ಬೇಜಾರಾಗಿದೆ.
ನೀವಂತಲ್ಲ, ನಿಮ್ ಅದ್ ಅದಕ್ಕೆ ಎಲ್ಲಾರ್ಗು ಹೇಳಿ, ಗೊತ್ತಿರೋರ್ಗೆಲ್ಲ ಹೇಳಿ ಓಟ್ ಹಾಕ್ಸ್ಬೇಡಿ ಅಷ್ಟೇ.
ಇಲ್ಲ, ಬೇರೆ ಯಾರು ಇಂಡಿಪೆಂಡೆಂಟ್ ಆಗಿ ನಿಂತಿರ್ತಾರಲ್ಲ, ಅವ್ರಿಗೆ ಪ್ರತ್ಯಕ್ಷವಾಗಿ ಅವ್ರ ದುಡ್ಡಲ್ಲೇ ಖರ್ಚು ಮಾಡ್ಕೊಂಡು ನಿಂತಿರುವಾಗ ಅವ್ರ ಜನಕ್ಕೆ ಹೆಲ್ಪ್ ಮಾಡ್ಬೋದು ಅನ್ನೋ ಭರವಸೆ ನಮಗೂ ಬರ್ತಾ ಇದೆ.
ಹಾ, ಓಕೆ,
ಈಗ ಚೇಂಜ್ ಮಾಡೋಣ, ಪಕ್ಷನೇ ಚೇಂಜ್ ಮಾಡೋಣ.
thank you so much ma'am.
Okay sir, ಖಂಡಿತವಾಗ್ಲೂ ನಾನು ಮಾಡಿಸ್ಕೊಡ್ತೀನಿ.
ತುಂಬಾ ತುಂಬಾ ಖುಷಿ ಆಯ್ತು ನಿಮ್ ಜೊತೆ. ಓಕೆ,
ನಮ್ಗೆಲ್ಲಿ ಸಾಕಷ್ಟು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ನಾನು ನಿಮ್ಮ ಅಭ್ಯರ್ಥಿಗೆ ನೀವು ನಿಮ್ಗೆ ಕಾಂತ್ ಕುಮಾರ್ ಅವ್ರಿಗೆ ಆಗ್ಬೇಕು ಬ್ಯಾಗಿಗೆ ಅಂದ್ರೆ ಮಕ್ಳಿಗೆ ಎಜುಕೇಶನ್ಗೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿರೋದ್ರಿಂದ, ಬಡವ್ರಿಗೆ ಹೆಲ್ಪ್ ಮಾಡ್ತೀನಿ ಅನ್ನೋದ್ರಿಂದ ನಾನ್ ನಿಮ್ಗೆ ಆದಷ್ಟು ಸಹಾಯ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ ಖಂಡಿತವಾಗ್ಲು, ಮಿಸ್ ಇಲ್ಲ.
ಹೌದೌದು, ಕರೆಕ್ಟ್ ಕರೆಕ್ಟ್. ಓಕೆ ಓಕೆ, ಎಲ್ಲರಿಗೂ ಹೇಳಿ.
ನಂಗೆ ಯಾರ್ಯಾರು ಸಿಗ್ತಾರೆ ಅವ್ರಿಗೆಲ್ಲರಿಗೂ ಹೇಳ್ತೀನಿ.
Thank you.
ಯಾಕೆಂದ್ರೆ ನೀವು ನನ್ನಂಗೆ ಎಫ್ ಐ ಆರ್ ಫೈಲ್ ಮಾಡ್ಕೊಂಡು ಅದೆಲ್ಲ ಮಾಡ್ಕೊಂಡು ಕೇಸು ಅದು ನನ್ ಮೇಲಂತೂ ಯಾವ್ದು ದಾಖಲೆ ಆಗಿಲ್ಲ.
ಹೌದೌದೌದು. ಓಕೆ
ಅಂದ್ರೆ ಈಗ ನಾನು ಬೆಂಗಳೂರು ನಗರಕ್ಕೆ ಅಧ್ಯಕ್ಷರಾಗಿದ್ದೀನಿ, ಯೂನಿಯನ್ ಪ್ರೆಸಿಡೆಂಟ್.
ಓಕೆ, ತುಂಬಾ
ಹೆಲ್ಪ್ಗೆ ಸಮಾಜ ಅಂದ್ರೆ ಕಾರ್ಮಿಕರು, ಲೇಬರ್ಸ್, ವರ್ಕರ್ಸ್ ಯಾರಿದ್ದಾರೆ ಅವ್ರಿಗೆ ನಮ್ ಕೈಲಿ ಆದಷ್ಟು ಏನ್ ಸರ್ಕಾರಿ ಸೌಲಭ್ಯಗಳು ಸಿಗ್ತಾ ಇಲ್ಲ ಅದನ್ನೆಲ್ಲ ಬ ಸಿಗಂಗ್ ಮಾಡೋದು, ಬಡವ್ರಿಗೆ ಏನ್ ತೊಂದರೆ ಆಗತ್ತೆ ಅದನ್ನ ನೋಡೋದು.
ಓಕೆ,
ದುಡ್ಡು ಕಾಸು ಖರ್ಚು ಮಾಡೋ ಯೋಗ್ಯತೆ ಇಲ್ಲ ಅಂದ್ರು ನಮ್ ಕೈಲಿ ಆದಷ್ಟು ಸಹಾಯ ನಾನ್ ಮಾಡ್ಬೇಕು ಅಂತ ನಿಂತಿದ್ದೀನಿ. ಅದೇ ತರ ನೀವು ನಿಂತಿರೋದ್ರಿಂದ ನನ್ಗೂ ತುಂಬಾ ಖುಷಿ ಆಯ್ತು.
ನಂಗೆ ತುಂಬಾ ಖುಷಿ ಆಯ್ತು ನನ್ಗೆ.
ಖಂಡಿತವಾಗ್ಲೂ ನಾನ್ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಸರ್, ನಿಮ್ಗೆ ಓಟ್ ಹಾಕಿಸ್ತೀನಿ ನಿಜವಾಗ್ಲು Hundred percent.
Okay okay okay, thank you thank you.
ನಾನು ಖಂಡಿತವಾಗ್ಲೂ ನಿಮ್ಮ ಒಂದು ಬ್ಯಾಗ್ಗೆ ನಮ್ಮ ಓಟು ಮಿಸ್ ಇಲ್ಲ.
ಹೋಗಿ ಸರ್, ನಮ್ಗೆ ನೀವು ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ಕೊಟ್ರು
Okay,
ಅವಾಗ ಬಂದು ನಮ್ನ ಕಷ್ಟ ಸುಖ ಕೇಳಿ, ಎಲ್
ಅಂದ್ರೆ.
hundred metre. ನೀವು ಓಟ್ ಹಾಕಿಲ್ಲ ಅಂದ್ರೂ ನಾವ್ ನಿಮ್ಮ ನಂಗೆ ಓಟ್ ಹಾಕಿಲ್ಲ ಅಂದ್ರೂ ಬಂದು ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗ್ತೀನಿ.
ನಮ್ಮನೆ ಅಂತಲ್ಲ, ಬಡವ್ರು ಯಾರಿದ್ದಾರೆ ಅಂತವ್ರನ್ನ ಅಷ್ಟ್ ಮಾಡಿ ಸರ್.
ಓಕೆನಾ? ಓಕೆ.
ಹಾಕಿ ಹಾಕ್ತೀವಿ ಅಂದ್ಮೇಲೆ ಮುಗ್ದೋಯ್ತು ನಮ್ದು.